Sir, Madhu ಮಾದೇಗೌಡರ ಅವರ ವಿಚಾರದಲ್ಲಿ ಯಾಕೆ ಇನ್ನೂ ಕೂಡ ಕ್ರಮ ಆಗಿಲ್ಲ ಅಂತ ಸರ್?
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ನಮ್ಮ ಗಮನಕ್ಕೆ ಬಂದಿಲ್ಲ.
ಯಾಕಂದ್ರೆ ಸರ್, ಕಂಪ್ಲೇಂಟ್ ಆಗಿದೆ ಅಲ್ಲ ಸರ್?
ಅಲ್ಲ ಸರ್, ಈಗ ಗಮನಕ್ಕೆ ಬಂದಿದೆ, ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀರಾ ಅದನ್ನ? ಈ ತರ ಏನೋ ಒಂದು ಬಂದಿದೆ, ಅದರ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ.
ನೋಡಿ, ಈಗ ಕಾನೂನು ಎಲ್ಲರಿಗೂ ಒಂದೇ ಇದೆ, ಒಬ್ರಿಗೊಂದು ಒಬ್ರಿಗೊಂದಿಲ್ಲ. ಈಗಾಗಲೇ ಹೇಳಿದ್ದೇನೆ, ಮತ್ತೆ ಪುನಃ ಪುನಃ ಪುನರುಚ್ಚರಿಸುವ ಅಗತ್ಯ ಇಲ್ಲ.
ಅಲ್ಲ, ಅಧಿಕಾರಿಗಳಿಗೆ ಸೂಚನೆ ಕೊಟ್ರೆ ಅವ್ರು ಹೋಗಿ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ. ನೀವು ಗಮನಕ್ಕೆ ಬಂದಿಲ್ಲ, ದೂರು ದೂರು ಬಂದಿಲ್ಲ ಆದ್ರೆ.
ನೋಡಿ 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 ಕೇಳಿ, ಯಾವುದೇ ಪ್ರಕರಣಗಳು ರಾಜ್ಯದಾದ್ಯಂತ ಹತ್ತಾರು ಪ್ರಕರಣಗಳು ನಡೀತಾ ಇರ್ತವೆ. ಅಂಥದ್ರಲ್ಲಿ ಆಯಾ ರೇಂಜ್ ಆಫೀಸರ್ಸ್ ಇರ್ಬೋದು, ಜಿಲ್ಲಾ ಮಟ್ಟದ ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಕಾನೂನು ರೀತಿಯ ಅವರು ಕ್ರಮ ಜರುಗಿಸಬೇಕಾಗ್ತದೆ, ಜರುಗಿಸ್ತಾರೆ. ಒಂದು ವೇಳೆ ಜರುಗಿಸಿಲ್ಲ ಅಂತ ಹೇಳಿದರೆ ಅವ್ರ ಜವಾಬ್ದಾರಿ ಆಗ್ತದೆ. ಅಂಥ ಸಮಯದಲ್ಲಿ ಸರ್ಕಾರ ಇವತ್ತು ಕ್ರಮ ತೆಗೆದುಕೊಳ್ಳುತ್ತೆ.
ಸರ್, ಈಗ ತಾವು ಎನ್ಕ್ರೋಚ್ಮೆಂಟ್ ವಾಪಸ್
ಸರ್, ಮಧು ಮಾದೇಗೌಡರ ಅವರ ವಿಚಾರದಲ್ಲಿ ಯಾಕೆ ಇನ್ನೂ ಕೂಡ ಕ್ರಮ ಆಗಿಲ್ಲ ಅಂತ ಸರ್?
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ನಮ್ಮ ಗಮನಕ್ಕೆ ಬಂದಿಲ್ಲ.
ಯಾಕಂದ್ರೆ ಸರ್, ಕಂಪ್ಲೇಂಟ್ ಆಗಿದೆ ಅಲ್ಲ ಸರ್?
ಅಲ್ಲ ಸರ್, ಈಗ ಗಮನಕ್ಕೆ ಬಂದಿದೆ, ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀರಾ ಅದನ್ನ? ಈ ತರ ಏನೋ ಒಂದು ಬಂದಿದೆ, ಅದರ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ.
ನೋಡಿ, ಈಗ ಕಾನೂನು ಎಲ್ಲರಿಗೂ ಒಂದೇ ಇದೆ, ಒಬ್ರಿಗೊಂದು ಒಬ್ರಿಗೊಂದಿಲ್ಲ. ಈಗಾಗಲೇ ಹೇಳಿದ್ದೇನೆ, ಮತ್ತೆ ಪುನಃ ಪುನಃ ಪುನರುಚ್ಚರಿಸುವ ಅಗತ್ಯ ಇಲ್ಲ.
ಅಲ್ಲ, ಅಧಿಕಾರಿಗಳಿಗೆ ಸೂಚನೆ ಕೊಟ್ರೆ ಅವ್ರು ಹೋಗಿ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ. ನೀವು ಗಮನಕ್ಕೆ ಬಂದಿಲ್ಲ, ದೂರು ದೂರು ಬಂದಿಲ್ಲ ಆದ್ರೆ.
ನೋಡಿ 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 ಕೇಳಿ, ಯಾವುದೇ ಪ್ರಕರಣಗಳು ರಾಜ್ಯದಾದ್ಯಂತ ಹತ್ತಾರು ಪ್ರಕರಣಗಳು ನಡೀತಾ ಇರ್ತವೆ. ಅಂಥದ್ರಲ್ಲಿ ಆಯಾ ರೇಂಜ್ ಆಫೀಸರ್ಸ್ ಇರ್ಬೋದು, ಜಿಲ್ಲಾ ಮಟ್ಟದ ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಕಾನೂನು ರೀತಿಯ ಅವರು ಕ್ರಮ ಜರುಗಿಸಬೇಕಾಗ್ತದೆ, ಜರುಗಿಸ್ತಾರೆ. ಒಂದು ವೇಳೆ ಜರುಗಿಸಿಲ್ಲ ಅಂತ ಹೇಳಿದರೆ ಅವ್ರ ಜವಾಬ್ದಾರಿ ಆಗ್ತದೆ. ಅಂಥ ಸಮಯದಲ್ಲಿ ಸರ್ಕಾರ ಇವತ್ತು ಕ್ರಮ ತೆಗೆದುಕೊಳ್ಳುತ್ತೆ.
ಸರ್, ಈಗ ತಾವು ಎನ್ಕ್ರೋಚ್ಮೆಂಟ್ ವಾಪಸ್.